ದೇವನಹಳ್ಳಿ ತಾಲೂಕು ಕಾರಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರ ಆಯ್ಕೆ ನಡೆಯಿತು. ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೆಂಟು ಸದಸ್ಯರ ಬಲ ಹೊಂದಿದ್ದು, ಇದರಲ್ಲಿ ಹನ್ನೆರಡು ಸದಸ್ಯರು jds ಬೆಂಬಲಿತರಿದ್ದರೆ ಆರು ಸದಸ್ಯರು congress ಬೆಂಬಲಿತರು ಆಯ್ಕೆಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮೀಸಲಿದ್ದರಿಂದ ಇಂದು ಉಳಿದ ಅವಧಿಗೆ ಅಧೀಕ್ಷಕರ ಆಯ್ಕೆ ಚುನಾವಣೆ ನಡೆದು jds ಬೆಂಬಲಿತರೇ ಆದ ನಾಗರತ್ನಮ್ಮ ಮತ್ತು ಚಂದ್ರಶೇಖರ ನಾಮಪತ್ರ ಸಲ್ಲಿಸಿದರು. ಚುನಾವಣೆ ನಡೆದ ವೇಳೆ ನಾಗರತ್ನಮ್ಮ ಜಯರಾಮ್ ಅವರಿಗೆ ಹತ್ತು ಮತ ಹಾಗೂ ಚಂದ್ರಶೇಖರ ಅವರಿಗೆ ಏಳು ಮತ ಬಂದಿದ್ದರಿಂದ ನಾಗರತ್ನಮ್ಮ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು ಎಂದು ಚುನಾವಣಾಧಿಕಾರಿ ರವೀಂದ್ರ ಸಿಂಗ್ ಘೋಷಣೆ ಮಾಡಿದರು. ಇನ್ನು ನೂತನ ಅಧ್ಯಕ್ಷೆ ನಾಗರತ್ನಮ್ಮನವರು ಮಾತನಾಡಿ, ನನಗೆ ಮತ ನೀಡಿದ ಸದಸ್ಯರಿಗೆ ಧನ್ಯವಾದಗಳು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಮತ್ತು ಯಾವುದೇ ತಾರತಮ್ಯವಿಲ್ಲದೆ ಮುಖಂಡರ ಮಾರ್ಗದರ್ಶನದಲ್ಲಿ ಮುನ್ನಡೆಸುತ್ತೇವೆ ಎಂದರು.
ಇನ್ನ ಹಿಂದಕ್ಕೆ ಬರ್ರಿ, ಇನ್ನ ಹಿಂದಕ್ಕೆ ಬರ್ರಿ, ನೀವು ಸ್ವಲ್ಪ ಬರ್ರಿ ಇನ್ನ ಹಿಂದಕ್ಕೆ, ಎಲ್ಲ ಕವರ್ ಆಗಲ್ಲ.
ಅಣ್ಣ, ಇಲ್ಲಿ ನೋಡ್ರಿ, ಎಲ್ಲಾರು ಇಲ್ಲಿ ನೋಡಿ. ಹಾರ ಹಾಕೋರೆ.
ಹಾಕ್ಯಾವ್ರೆ, ಇವಾಗೆಲ್ಲ ಹಾಕ್ಯಾವ್ರೆ.
ಅಕ್ಕ, ಹಂಗೆ ಇರ್ಲಿ. ನ್ಯೂಸ್.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.